ಏನು ಊರು ಗಂಟ ಬಿತ್ರಪ್ಪ ಅವನವನಿದು. ಗೌಡ್ರ ಕೋಣ ಗಬ್ಬ ಐತೆ ಅಂದ್ರ ಹೂವನ್ನು ಜನನ ಬಾಳ ಮಂದಿ ಅದಾರಲ್ರಿ. ಶಾಲಿ ಶಾಲಿ ಬಾರೋ ಹುಡುಗರು ಅಂದ್ರ ಅವನು ನಮ್ಮ ಹುಡುಗ ಎಮ್ಮಿ ಹೋಗ್ಯಾನ, ನಮ್ಮ ಹುಡುಗ ಆಕಳಿಗೆ ಹೋಗ್ಯಾನ, ಅಲ್ಲಿ ಎಲ್ಲಿ ಹೋದಲ್ಲಿ ಅಲ್ಲಿ ಹೋಗಿ ಶಾಲಿ ಕಲ್ಸೋದಾಗ್ಬಿಟ್ಟೈತ್ರಿ ನಮಗ ಅವನವನ. ಛೇ ಛೇ ಛೇ, ಏನು ಎಡವಟ್ಟು ಹಳ್ಳ್ಯಾಗ ಬಂದ ಅವನವನ್ ಚೀಲಿ ಪಿಲಿ ಒದ್ದಾಡೋದು ಆಗ್ಬಿಟ್ಟೈತಪ್ಪ ಅವನವನ.
ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ವಾದರು ಬಿಡುದಿಲ್ಲ ಮೂರ ಎಕರೆ ಬಡ್ಡಿ, ವಾದರು ಬಿಡುದಿಲ್ಲ ಮೂರ ಎಕರೆ ಬಡ್ಡಿ. ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ವಾದರು ಬಿಡುದಿಲ್ಲ ಮೂರ ಎಕರೆ ಬಡ್ಡಿ, ವಾದರು ಬಿಡುದಿಲ್ಲ ಮೂರ ಎಕರೆ ಬಡ್ಡಿ.
ಅವರೇನು ಹಾಯಸಿನ ಐತಿನ ಯಾಕೆ ಯಾಕತ್ತಿ? ಮಾತಿಲ್ಲ ಕತಿ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ಇನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ is in love, Satya is in love, Satya is in love, Satya is in love. ಸರಿಯಾದೆನು ಸರಿಯಾದೆನು ನಿನ್ನಲ್ಲೇನೆ, ಅಲ್ಲಾದೆನು ಮರೆಯಾದೆನು ನಿನ್ನಲ್ಲೇನೆ, ನನ್ನ ಬಾಳಿಗೆ ನನ್ನ ಪಾಲಿಗೆ ಎಲ್ಲಾನು ನೀನೇ. Satya is in love, Satya is in love, Satya is in love, Satya is in love.
मुझे तेरे जैसी लड़की मिल जाए तो क्या बात है, मुझे तेरे जैसी लड़की मिल जाए तो क्या बात है। कभी पास बुलाए तो जिंदगी मिला तेरी नजर आए, बड़ा तारा
ಹೌದಾ?
ಸಂತಿಗೆ ಬಂದಾಗ ಬೆಟ್ಟ್ಯಾಗ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟ್ಯಾಗ ನನ್ನ ಗೆಳೆಯ, ತೀರಾದರ ಸೀರೆ ಕಣ್ಣಾಗ ನನ್ನ ಗೆಳೆಯ, ನಿನ್ನ ಮರೆತು ಹ್ಯಾಂಗಿರಲಿ ಊರಾಗ ಗೆಳೆಯ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಆರತಿ ಉಳ್ದೈತಿ ಊರಾಗ ನನ್ನ ಗೆಳತಿ ನೀನೇ ಸೀರೆ ಕಣ್ಣಾಗ.
ಏ ಮಾಸ್ತರ, ನಿಂದ್ರ ಎಲ್ಲಿ ಹೊಂಟಿದೆ?
ಎಲ್ಲಿ ಹೋಗ್ಲಿ, ನಿನ್ನ ಹಾದಿ ಕಾಕೋತ್ ನಿಂತೀನಿ. ಸ್ವಲ್ಪ ಜಲ್ದಿ ಬರಾಕ್ ಏನಾಗತ್ಲಿ ಅವನೋನ. ಅಲ್ಲಲ್ಲೇ ರಂಗಿ, ನಮ್ಮ ಗೌಡ್ರು ಎಮ್ಮಿ ಹಾದಾಗ ಬಂದ್ ಹಾದಲ್ಲಿ ಸ್ವಲ್ಪ ಜಲ್ದಿ ಬರಾಕೆ ನಿಮ್ಮಪ್ಪದ ಗಂಟು ಗಿಂಟು ಹೋಗಿತ್ತಲ್ಲಿ.
ಹ್ಮ್ ಏನ ಮಾಡ್ಬಿಡ ಮಾಸ್ತರ್, ನಾ ಹೊಸಲ ದಾಟಿ ಹಿಂಗ ಎತ್ತಿ ಎತ್ತಂದ್ರ ಸಾಕ ನಮ್ಮ ಬರ್ತಾನ. ಮಗಳ ಎಲ್ಲಿಗುಂಟಿ ಅಂತ ನಾನು ಹಿಂದ ಬರ್ತಾನ ನಮ್ಮಪ್ಪ.
ಹೆಚ್ಚಿನ ಕಾಟ ಆತ್ಲಿಪ್ಪ ನಿಮ್ಮಪ್ಪಂದ.
ಹೌದು.
ಅವನು ನಿನ್ ಜಲ್ದಿ ಬರ್ತಾಳಂದ್ರೆ ಜಲ್ದಿ ಪಾಠ ಮುಗಿಸಿ ಕೈ ಬಿಡ್ಬೇಕಂದ್ರೆ ನಿಮ್ಮ ಅಪ್ಪಂದೊಂದು ಹೆಚ್ಚಿನ ಕಾಟಪ್ಪ ಅವನವನ.
ಹಾ
ನೀ ಒಂದು ಟೈಮಿಗೆ ಸರಿಯಾಗಿ ಬರಂಗಿಲ್ಲ ಪಾಠ ಹೇಳ್ಬೇಕಂದ್ರ.
ನೋಡೋ ಮಾಸ್ತರ, ನನಗ ನಿನ್ನ ರಥ ಹಿಡಿದ ಪಾಠ ಒಟ್ಟ ತಿಳಿಗೆ ಹೋಗಂಗಿಲ್ಲ. ಬೇಕಾದ್ರೆ ಇನ್ನು ಪ್ರೀತಿ ಪಾಠ ಹೇಳ.
ಅದು ಪ್ರೀತಿ ಅಲ್ಲದು, ಪ್ರೀತಿ ಪ್ರೇಮದ ಪಾಠ.
ಹ್ಮ್
ನಿನಗ ಪ್ರೀತಿ ಪ್ರೇಮದ ಪಾಠ ಕಲಿಯುವ ಆಸೆ ಐತಲ್ಲ, ಬಾ ಕಲಿಸ್ತೀನಿ ನಿನಗ.
ನೋಡೋ ಮಾಸ್ತರ, ನಿನ್ನ ಸಾಹಿತ್ಯದಾಗ ಮೊದಲಗ ಪ್ರೀತಿ ಅಂತ ಹೆಸರು ಬರಬೇಕು ಅಂದ್ರ ಮಾತ್ರ ನಾ ಕಲಿತೀನಿ. ಇಕ್ಕಟ್ಟು ಬೇಕಾರ ರಥ ಹಿಡಿದ ಪಾಠ ನಾ ನೋಡೋನು, ತಲೆಯಾಗ ಹೋಗುತ್ತೋ ಇಲ್ಲ ಅಂತ ಅವಾಗ ನೋಡೋಣಂತ.
ನಿನ್ನ ಸಾಹಿತ್ಯ ಬರೆದಿದ್ದ ಪ್ರೀತಿ ಪಾಠ ಬೇಕಲ್ಲ, ಹಂಗಾರ ನಮ್ಮ ಕವಿ ಅದನಲ್ಲ, ಪ್ರೀತಿ ಪಾಠ ಬರ್ಯಾಕ ಎತ್ತಿದ ಕೈ ಅದಲ್ಲಿ ಅವ.
ಹಾ ಅಲ್ಲ
ಪ್ರೇಮ ಪ್ರೀತಿದ ಪಾಠ ಹೇಳಾಕ ನಿಮ್ಮಂತ ಹೆಂಗಸರಿಗೆ ಅಲ್ಲೇ ಮಳ್ಳು ಮಾಡ್ಯಾನವ.
ಹ್ಮ್ ಗಿಟ್ಟಿ ಅಂದ್ರಲ್ಲ ಅವರ ಸಾಯಿಲಿ. ನಿಮ್ಮ ಕೈಗಳಂದ್ರ ರಾಮು ಕೈಗಳೇನು
ಹೌದಲ್ಲ ಅವನ.
ಮಮ್ಮ? ಆ ಕೈಗಳಂದ್ರೆ ನನಗೆ ಬಾಳ ಅಂದ್ರೆ ಬಾಳ ಇಷ್ಟ. ಆ ಕೈಗಳ ಸಾಹಿತ್ಯ ಸ್ವಲ್ಪ ಹೇಳ
ಹಂಗಾರ ಸಾಹಿತ್ಯ ಹೇಳ್ತೀನಿ ಕೇಳ.
ಹೇಳ.
ಆ ರಾಮು ಬರದಂತ ಸಾಹಿತ್ಯ ಬೇಕಲ್ಲ ನಿನಗ? ಆ ರಾಮು ಯಾವತ್ತು ಅವ ಬರೆದ್ರ ಬಾಯಿಯಲ್ಲಿ ಪ್ರೀತಿ ಪ್ರೇಮದ ಪಾಠಗಳು ಅವನು.
ಹ್ಮ್
ಗಗನಕ್ಕೆ ತಾರೆಗಳು ಚಂದ, ಆ ತಾರೆಗಳು ಮಿಣುಗುವೇ ಚಂದ, ಆ ತಾರೆಗಳು ಈ ರಂಗಿ ನೋಡುವೆ ಚಂದ, ಆ ರಂಗಿನ ಮಾಸ್ಟರ್ ರಾಮು ಕೈ ಮಾಡಿ ಕರುವುದೇ ಚಂದ.
ಅಯ್ಯೋ, ಹೆಂಗ ಮಾಡ್ಲಿ? ಅಲ್ಲ, ಆ ನನ್ನ ಹೆಸರು ರಂಗಿ ಅನ್ನೋದು ಹೆಂಗ್ ಗೊತ್ತಾತ?
ನೋಡ, ಎಲ್ಲ ಗೊತ್ತಾಗತ್ಲೆ. ಅಲ್ಲಲ್ಲೇ ಇಲ್ಲೇ ನೀ ಬಾಳ ಹಿಂದೆ ಉಳ್ದಿಲ್ಲ ನೋಡ್ಲೇ ರಂಗಿ.
ಹ್ಮ್ ಏನ್ ಮಾಡ್ಬೇಕು?
ನೀ ಮುಂದೆ ಬರ್ಬೇಕಾದ್ರ ಒಂಬತ್ತು ತಿಂಗಳ ಒಂಬತ್ತು ದಿವಸ ಬೇಕಾಗತ್ತದ್ಲೇ.
ಆ ಒಂಬತ್ ತಿಂಗಳ ಒಂಬತ್ ದಿವಸ ಬೇಕಾ?
ಹೌದಲೇ.
ಒಂದ ಎರಡುವರೆ ತಿಂಗಳ ಮುಂದಕ್ಕೆ ಬರಂಗಿಲ್ಲ ಅಣ್ಣ.
ನೀ ಏನ್ ಬೇಕಿಲ್ಲ ಎರಡು ತಿಂಗಳದಾಗ ಮುಂದೆ ಬರಾಕ?
ಅಂದ್ರ ಬೆಕ್ಕನ ಎರಡುವರೆ ತಿಂಗಳ ಮುಂದಕ್ಕೆ ಬರ್ತಾವನು? ಅವು ಹೆಂಗ ಬರ್ತಾವು?
ಹೌದಾ ಹೌದಾ, ಎರಡು ತಿಂಗಳ ತುಂಬುರ್ದಾಗ ಎರಡೂವರೆ ತಿಂಗಳದಾಗ ಗಾಡಿ ಖಾಲಿನ.
ಗಾಡಿ ಖಾಲಿ ಆಗುತ್ತ?
ಹಾ, ನಿನಗೆ ಗೊತ್ತಿಲ್ಲ ಏನದು ಹೆಂಗನ್ನೋದು?
ಹಂಗಂದ್ರ ಏನು ಮಾಸ್ತರ? ಗೊತ್ತಿಲ್ಲಪ್ಪ.
ಗೌಡ್ರು ಕೋಣ ಗಬ್ಬ ಐತಂದ್ರ ಹೂವನ್ನು ಜನನ ಇಲ್ಲೇ ಅದಾರ ನೋಡ್ರಿ. ಅವನು ಚೋಟು ಉದ್ದ ಮೆಣಸಿನ್ಕಾಯಿ ಇಟ್ಟಿಲ್ಲ, ಅದು ಹಂಗ್ಯಾಕ ಇದು ಹಂಗ್ಯಾಕ ಲೇ ರಂಗಿ, ನಾವ್ ಮಾಡ್ದಂಗ ಇರ್ತಾವಲೇ.
ಅಂದ್ರ ದೋಸ್ತ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಬಂದಾಗ ನಾ ಮುಂದಕ್ಕೆ ಬರೋದನ?
ಹೌದು,
ನಾ ಮುಂದಕ್ಕೆ ಬರೋದ ಬೇಡ, ನಾ ಇಲ್ಲೇ ಹಿಂದೆ ಇರ್ತೀನಿ. ಶುರು ಮಾಡು ನಿನ್ನ ಪ್ರೇಮದ ಪಾಠ.
ಹೋಗಿ ಹೋಗಿ
ಹೆಂಗಂತಿ? ಚಾಲು ಮಾಡ ಹಂಗಂದ್ರ. ಸತ್ತಿರ್ಲೇ ನಿಮ್ಮ ಸತ್ತಿಗಿತ್ತಿರ ಮತ್ತೆ
ವಾಟಿಕ ಶಾಂಪೋ ಹಚ್ಚಿ ತೊಳ ತೊಳ ಎನ ವಂದನರ ತವ ಕೂದಲ.
ಮರ್ಯಾದೆ ಕೊಟ್ಟು ಬಿಟ್ಟಿನಿ. ಸೀದಾ ಹಾಡ ಚಂದ ನಾರ್ತವ ಐತಿ, ಅದನ್ನ ಹಾಡ.
ಕಟ್ಟಿ ಕಟ್ಟಿ.
ನಾ ಬರ್ತೀನಿ ಅಂತ ತೆಗೆದಿಟ್ಟಿರ್ತಳ ಅವರ ಮಣಿಯ ಬಾಗಿಲ. ಕೆಂಪಾಣ ಎನ್ನಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಸಾವಕಾಸ ನೋಡಾಕಿ. ಶಾಂಪು ಯಾವ್ದು ಯೂಸ್ ಮಾಡ್ತೀರಿ?
Clean clear clean plus
ನಮ್ ಕರೇದೈತಿ ಚಿಕ್ಕ
ಅಲ್ಲೇ ಹಾಕಿ ತಿಕ್ಕೋ ತೆಳಿಗೆ ಅಲ್ಲಿ ಹೌದಾರ ಹಾಕಿ ತಿಕ್ಕ.
ನಮ್ಮ ಅಣ್ಣ ತಿಕ್ಕತನ. ವಾಟಿಕ ಶಾಂಪೂ ಹಚ್ಚಿ ತೊಳ ತೊಳ ಎನ ತವ ಕೂದಲ. ನಾ ಬರ್ತೀನಿ ಅಂತ ತೆಗೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾಣ ಎನ್ನಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಸಾವಕಾಸ ನೋಡಾಕಿ.
ವಾಟಿಕ ಶಾಂಪೋ ಹಚ್ಚಿ ತೊಳ ತೊಳ ಎನ ಚಂದ ನರತವ ಕೂದಲ. ಕನತಿನಿ ಎಂದರ ತೆಗೆದಿಟ್ಟಿರತಳ ಅವರ ಮಣಿಯ ಬಾಗಿಲ.
ಯಾವ?
ಬಡಿವರ ಮಾಡ್ತಾಳ ಬರ್ತಾರಿ, ಹುಡುದಾಗ ಪಾಠ ಬಂಗಾರಿ ಬಂಗಾರಿ ವರ್ಣಾರಿ ಬಂಗಾರಿಗೆ ಕಡಿಮೆ ಇಲ್ಲದಕ್ಕೆ ಬಿಡಲಾರಿ. ನೋಡಿದ್ರ ನೋಡಿದ್ರ ಮುತ್ತಡುವಂಗ ಕೈತಿ ಬಂಗಾರಿ ಮಾಡಿ. ನೋಡಿದ್ರ ಮುತ್ತಡುವಂಗ ಕೈತಿ ಬಂಗಾರಿ ಮಾಡಿ, ಕೈತಿ ಬಂಗಾರಿ ಮಾಡಿ. ಊರಾಗ ಈಕಿ ನಂಬರ, ಯಾರ ಜೋಡಿ ಬರದೈತೆ ಅಡೆಬಾರ. ಇಲ್ಲಗೆಟ್ಟ ಹುಡುಗಿಯ ಮದುವೆಯಾದರ ಊರಾಗ ನಾನಾವೇ ಪಾರ. ಊರಾಗ ನಾನಾ ಸಾಹುಕಾರ, ನಮ್ಮ ಹುಡುಗಿಯರೆಲ್ಲ ಬಂಗಾರ. ಮಾಡಿದ ಪ್ರೀತಿ ಪಡ್ಕೋಬೇಕ ನೀ ಒಡಗಾದ ಎಂಗಾರ. ನಿನಗಲ್ಲ ನೋಡಿದ್ರ, ನಿನಗಲ್ಲ ನೋಡಿದ್ರ ಕೈತಿ ಮಾವ ಮಾಡಿ. ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಾಗ ಕೈತಿ ಮಾವ ಮಾಡಿ.
ಕಾಕ, ಗಾದಿ ಕ್ಯಾನ್ಸಲ್ ಮಾಡಿ, ಆರ್ಡರ್ ಮಾಡಿದ ಗಾದಿ ಕ್ಯಾನ್ಸಲ್ ಮಾಡಿ, ಇದು ಹೊಸ ಗಾದಿ.
ಕಮಲ, ನಾ ನಿನ್ನ ಬಿಡುದಿಲ್ಲ ಬಿಡುದಿಲ್ಲ ಬಿಡುದಿಲ್ಲ. ನರಸನ ಹೆಂಡತಿ ನಾಟಕ ನೋಡಕ ಬಂದಾಳು, ನರಸನ ಹೆಂಡತಿ ನಾಟಕ ನೋಡಕ ಬಂದಾಳು, ನನಗ ನೋಡಿ ಹಲ್ಲ ಈಕಿ ಕಿಸಿತಾಳು. ನರಸನ ಹೆಂಡತಿ ನಾಟಕ ನೋಡಕ ಬಂದಾಳು, ನನಗ ನೋಡಿ ಹಲ್ಲ ಈಕಿ ಕಿಸಿತಾಳು. ಏನು ಚಂದ ಕಾಣಿಸ್ತಾಳು ನಮ್ಮ ಕಮಲ, ನೋಡಿ ನನ್ನ ಸೋರತೈತಿ ಬಾಯನ ಚೊಲ್ಲ, ನೋಡಿ ನಂದ ಸೋರತೈತಿ ಬಾಯನ ಚೊಲ್ಲ. ಜಾತ್ರಿ ಗದ್ದಲ ಬಾಳ ಐತಿ ಎಲ್ಲಾರ ಕಳ್ಕೊಂಡಿ, ಹರೇದ ಹುಡುಗರು ಎದಿಗೆ ಹಾಜರ ಎಲಬ ಮುರ್ಕೊಂಡಿ. ಜಾತ್ರಿ ಗದ್ದಲ ಬಾಳ ಐತಿ ಎಲ್ಲಾರ ಕಳ್ಕೊಂಡಿ, ಹರೇದ ಹುಡುಗರು ಎದಿಗೆ ಹಾಜರ ಎಲಬ ಮುರ್ಕೊಂಡಿ. ಹಿಡ್ಕೋ ಹಿಡ್ಕೋ ನನ್ನ ಹಿಡ್ಕೋ, ಹಿಡ್ಕೋ ಹಿಡ್ಕೋ ಕೈಯ ಹಿಡ್ಕೋ, ನೀ ಹಿಡ್ಕೋ ಬಡ್ಕೋ ಪೌಡರ್ ನೀ ಬಡ್ಕೋ. ಅರಸನ ಹೆಂಡತಿ ನಾಟಕ ನೋಡಕ ಬಂದಾಳ, ನನಗ ನೋಡಿ ಹಲ್ಲ ಈಕಿ ಕಿಸಿತಾಳ, ನನಗ ನೋಡಿ ಹಲ್ಲ ಈಕಿ ಕಿಸಿತಾಳ. ಹೇಳ ಕಮಲಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಓಡನ ತುಂಬ ಓಡಾಡಿ ಅನ್ನತ್ತಿದೆ ಇವನ ನಿನ್ನ ಗಂಡಂತ, ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೋದಲೆ ಗುಲಾಬಿ ಹೂವ ನನ್ಗ ಕೊಟ್ಟಲ್ಲೇ ಮನಗಂಡ ನೋವ. ಹೇಳ ಕಮಲಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹೇಳ ಕಮಲಿ ನನ್ನ ನಿನ್ನ ನಡುವ ಹಿಂಗ ತಕ ನಡೆದಿಲ್ಲ.
ಅಲ್ಲೋ ಮಾತು ನಾನ ನಿನ್ನ ಸಾಮಾನು ಮುಟ್ಕೊಂಡು ಖರೆ ಹೇಳು, ಇದ ನಿನಗಾರ ಚಲೋ ಅನ್ಸತ್ತ? ಆ ಒಂದ್ ಹಾರಿ ಗುದ್ದಿದ್ರ ನಾಲ್ಕು ಇಂಚ್ ನೀರ್ ಜಿಗಿಯು ಅಂತ ಒಂದ್ ತಲೆ ಮ್ಯಾಗ ತಂದಿ ಅನ್ನೋ ಪಟ್ಟ ಕಟ್ಟಿ ಅವನ ಅವನ ಇಡೀ ದಿನ ಬೋರ್ವೆಲ್ನ್ಯಾಗ ಪಂಪ್ ಸೆಟ್ ಹೊಡೆದ್ರು ಒಂದ್ ಹನಿ ನೀರ್ ಬಗರ್ಲಾರ್ದವನ್ ತಂದು ಹಿಂಗ್ ಕುಣ್ಯಾಕ ಹಚ್ಚಿರಿ. ಏನ್ ನಮ್ಮಂತವ್ರ ಸೈಡಿಂದ ಹೊಯ್ಕೊಳ್ಳುಮ? ಏ ನಮ್ಮ ನಾಮದೇವ ನಾನ ಅಂದ್ರ ಈ ಕತಿ ಬರ್ದವ ಕವಿ ಲೇ ಮಂಗ್ಯನ ಮಗನ ಕಡಿಯ, ನೀವು ಹೊಯ್ಕೊಳಕ ಬೇಕಂತ ಹೇಳಿ ಬರ್ದು ಬಿಟ್ಟ ನಂದ ಮ್ಯಾಗ ಹೊಯ್ಕೊಳಕ ಬೇಕ. ಅವಾಬಾಬಾಬಾಬಾ, ಹೋಯ್ತ್ರೋ ಹೋಯ್ತ್ ನನ್ನ ಮಾನ ಮರ್ಯಾದಿ ಎಲ್ಲ ಹೋಯ್ತ್. ಲೇ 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 ಮೋ ಅವತ್ತ ಹೇಳಿನಿ, ಈ ಮಂಗ್ಯನ ಮಗ ಮಾಸ್ತರಿ ಎದ್ದ ನಿಂತು ಹುಚ್ಚಿ ಹೋದ್ರ ಹುಡುಗರು ಓಡಾಡಿ ಹುಚ್ಚಿ ಹೋಯ್ತಾವ ಅಂತೇಳಿ. ಲೇ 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 ಮಂಗ್ಯನ ಮಗನ ಮಾಸ್ತರು ಕೊಟ್ಟೆಲ್ಲ ಲೇ ಕೈಯಾಗ ಪ್ಲಾಸ್ಟಿಕ್ ತಾಟ.
ಯಪ್ಪ, ನನಗ ಜಲ್ದಿ ಮಾಡು ಸಾ.
ಏ you don't tell ಅರ್ಧ ಕಿಲೋ ಮೇಲೆ ನಿಮ್ಮ ಮತ್ತ ನಂದ ತಲೆಗೆ ಯಾಕೆ ಹಾಪ್ ಮಾಡ್ತಿರ್ಲಿ?
ನೀ ಸುಮ್ಮನೆ ಇಲ್ಲ ನಿಮ್ಮ ಅವನ. ಮತ್ತನ ತಲೆ ಕೆಡಿಸ್ಬಾರ ನಿಮ್ಮ ಅವನ್ ನೀನ.
ಏನ್ ಮಾಡಿಸ್ಬೇಕ ಬೇಯವ್ವ?
ಓ,
ನನಗ ಹುಟ್ಟೆನ್ನಿ ಇಲ್ಲ, ನಮ್ಮ ತಾಯಿದವ್ರಿಗೆ ಹುಟ್ಟಿನಿ.
ಮಂದಿ ಹುಟ್ಟಿನ. ಹೌದಾ? ನಾ ಸಾರ್ವಜನಿಕರ ಸೌಭಾಗ್ಯವತಿ.
ನನಗ ಹುಟ್ಟಿಲ್ಲಿ, ನನಗ ಹುಟ್ಟಿದ್ರೆ ನೀ ಯಾಕೆ ಹಿಂಗ ಮಾಡ್ತಿದ್ದಿ
ನಾನ್ ನನಗ್ ಗೊತ್ತೈತಿ, ನನಗ್ ಗೊತ್ತೈತಿ. ನಾನು ನಿನಗೆ ಹುಟ್ಟಿಲ್ಲ ಅಂತೇಳ. ಯಾರಿಗೆ ಹುಟ್ಟಿನ ಯಾರಿಗೆ ಗೊತ್ತು?
ಯವ್ವ?
ಏ ನಿನಗ್ ಬಿಟ್ಟ ಆ ಕಮ್ಲಿಗೆ ಎಲ್ಲಿ ಕಳ್ಸಿದ್ವು ದೈದವ್ರಿಗೆ?